ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೋಸ್ಟ್ ಇಂಪಾರ್ಟೆಂಟ್ ಅವಾರ್ಡ್ಸ್ಗಳನ್ನು ಚರ್ಚೆ ಮಾಡೋಣ. ಇದು ಸೆಕೆಂಡ್ ಪಾರ್ಟ್ ವಿಡಿಯೋ ಆಗಿದ್ದು ಹಿಂದಿನ ಭಾಗದಲ್ಲಿ ಮೂವತ್ತು ಕ್ವಶನ್ಗಳನ್ನು ನೋಡಿದ್ವಿ. ಸ್ನೇಹಿತರೆ, ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಈ ಕೆಳಗಿನ ಯಾರಿಗೆ Grand Collar of Order of Timor Leste ಎನ್ನುವಂಥ ಪ್ರಶಸ್ತಿ ದೊರಕಿತು? ಈ ಪ್ರಶ್ನೆಯನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಕೇಳಿದ್ವಿ. ಸೊ ಇದಕ್ಕೆ ಸರಿಯಾದ ಉತ್ತರ option A Draupadi Murmu. Option A is the right answer. So ಈ Grand Collar of Order of Timor Leste award ಇದೆಯಲ್ಲ, ಇದು ತಿಮೋರ್ ದೇಶದ ತಿಮೋರ್ ದೇಶದ ಸರ್ವೋಚ್ಚ ನಾಗರಿಕ ಪುರಸ್ಕಾರ, ಸರ್ವೋಚ್ಚ ನಾಗರಿಕ ಪುರಸ್ಕಾರವಾಗಿದೆ. ಹಾಗಾದರೆ ದ್ರೌಪದಿ ಮುರ್ಮು ಅವರಿಗೆ ಈ ಅವಾರ್ಡನ್ನು ಯಾಕೆ ಕೊಟ್ಟರು ಅಂದರೆ, ದ್ರೌಪದಿ ಮುರ್ಮು ಅವರು ಭಾರತದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ, ಸಾಮಾಜಿಕ ಕ್ಷೇತ್ರಗಳಿಗೆ ಮತ್ತು ಮಹಿಳೆಯರ ಸ್ಟ್ರೆಂಥನ್ ಮಾಡುವಂತಹ, ಮಹಿಳೆಯರನ್ನ ಸಬಲೀಕರಣ ಮಾಡುವಂತಹ ಕ್ಷೇತ್ರದಲ್ಲಿ, ಸಬಲೀಕರಣದ ಕ್ಷೇತ್ರದಲ್ಲಿ ದ್ರೌಪದಿ ಮುರ್ಮು ಅವರಿಗೆ ತಿಮೋರ್ ದೇಶದ highest civilian honour Grand Collar Order of Timor Leste award ದೊರಕಿತು. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಂ ಎಸ್ ಸ್ವಾಮಿನಾಥನ್ ಪರ್ಯಾವರಣ ಸಂರಕ್ಷಣಾ ಪುರಸ್ಕಾರ ಯಾರಿಗೆ ದೊರಕಿತು? ನೋಡಿ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಎಂ ಎಸ್ ಸ್ವಾಮಿನಾಥನ್ ಅವರನ್ನ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಕರೀತಾರೆ. ಇವ್ರ ಹೆಸರಲ್ಲಿ ಎಂ ಎಸ್ ಸ್ವಾಮಿನಾಥನ್ ಪರ್ಯಾವರಣ ಸಂರಕ್ಷಣ್ ಅವಾರ್ಡ್ ಅಂತೇಳಿ ಒಂದಿದೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ಅವಾರ್ಡ್ ದೊರಕಿದ್ದು ಯಾರಿಗೆ ಅಂದ್ರೆ ಸರಿಯಾದ ಉತ್ತರ Ananta Darshana Shankar. Ananta Darshana Shankar, option D is the right answer. ವಿಶ್ವ ಅಂತರಿಕ್ಷ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೆಳಗಿನ ಯಾವುದಕ್ಕೆ ದೊರಕಿತು? ಸರಿಯಾದ ಉತ್ತರ ಚಂದ್ರಯಾನ ತ್ರೀ ಎನ್ನುವಂಥ ಮಿಷನ್. ಭಾರತ ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಏನು ಒಂದು ಲ್ಯಾಂಡರ್ನ ಲಾಂಚ್ ಮಾಡ್ತು. ಸೊ ಈ ಚಂದ್ರಯಾನ ತ್ರೀ ಮಿಷನ್ಗೆ ವರ್ಲ್ಡ್ ಸ್ಪೇಸ್ ಅವಾರ್ಡ್, ವಿಶ್ವ ಅಂತರಿಕ್ಷ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಿಕ್ತು. ಚಂದ್ರಯಾನ್ ತ್ರೀ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ, ಅಂಶಗಳನ್ನ ಪದೇ ಪದೇ ಪರೀಕ್ಷೆಗಳಲ್ಲಿ ಕೇಳ್ತಿದ್ದಾರೆ, ಗಮನಿಸಿ. ಚಂದ್ರಯಾನ ಮೂರು ಲಾಂಚ್ ಮಾಡಿದ್ದು ಹದಿನಾಲ್ಕು ಜುಲೈ ಹದಿನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ತ್ಮೂರರಂದು. Next point, Chandrayaan three launch ಮಾಡಿದ ರಾಕೆಟ್ ಹೆಸರು L V M three rocket. ಇದು ಚಂದ್ರಯಾನ್ ತ್ರೀ ಲಾಂಚ್ ಮಾಡಿದಂಥ ರಾಕೆಟ್. ಇನ್ನು ಚಂದ್ರಯಾನ ತ್ರೀನ ಲ್ಯಾಂಡರ್ ಹೆಸರು, ಲ್ಯಾಂಡರ್ ನೇಮ್ ಏನು ಕೇಳಿದ್ರೆ ವಿಕ್ರಮ್.
ಚಂದ್ರಯಾನ್ ತ್ರೀನ ರೋವರ್ ಹೆಸರೇನು ಅಂತ ಕೇಳಿದ್ರೆ ರೋವರ್ ಪ್ರಗ್ಯಾನ್. ಸ್ನೇಹಿತರೆ, ಇವಿಷ್ಟು ಪ್ರಮುಖವಾದ ಅಂಶಗಳು ಚಂದ್ರಯಾನ್ ತ್ರೀ ಬಗ್ಗೆ ರಿಲೇಟೆಡ್ ಆಗಿರುವಂಥದ್ದು, ಬಹಳ ಮುಖ್ಯವಾಗಿ ಗಮನಿಸಿ. ಸೊ ಈ ಚಂದ್ರಯಾನ ತ್ರೀಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಿಶ್ವ ಅಂತರಿಕ್ಷ ಪುರಸ್ಕಾರ ಕೂಡ ದೊರಕಿತು. ಇತ್ತೀಚೆಗೆ ಪದ್ಮಭೂಷಣ ಪ್ರಶಸ್ತಿ ಪಡೆದ ಯಂಗ್ ಲಿಯು ಯಂಗ್ ಲಿಯು ಕೆಳಗಿನ ಯಾವ ಕಂಪನಿಯ ಅಧ್ಯಕ್ಷರು? ಸರಿಯಾದ ಉತ್ತರ ಆಪ್ಷನ್ ಡಿ, ಫಾಕ್ಸ್ಕಾನ್ ಕಂಪನಿಯ ಅಧ್ಯಕ್ಷರು. ಈ ಫಾಕ್ಸ್ಕಾನ್ ಕಂಪನಿ ಇದೆಯಲ್ಲ, ಇದು ತೈವಾನ್ ದೇಶದ ಕಂಪನಿ. ಸೊ ಇದರ ಹೆಡ್ ಕ್ವಾರ್ಟರ್ ಇರುವಂಥದ್ದು ತೈವಾನ್ನಲ್ಲಿ. ಮೊದಲ ಕೆ ಸರಸ್ವತಿ ಅಮ್ಮ ಅವಾರ್ಡ್, ಸರಸ್ವತಿ ಅಮ್ಮಾನಲ್ಲ ಇದು, ಗಮನಿಸಿ, ಸರಸ್ವತಿ ಅಮ್ಮ ಅವಾರ್ಡ್ ಇದು ಫಸ್ಟ್ ಟೈಮ್ ಕೊಟ್ಟಿರೋದು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಸೊ ಮೊಟ್ಟ ಮೊದಲ ಕೆ ಸರಸ್ವತಿ ಅಮ್ಮ ಅವಾರ್ಡ್ ವಿಜೇತರು ಯಾರು? ಸರಿಯಾದ ಉತ್ತರ option D, P Geetha. P Geetha. New York Indian film ಫೆಸ್ಟಿವಲ್ನಲ್ಲಿ ಉತ್ತಮ ನಟಿ ಪ್ರಶಸ್ತಿ ಪಡೆದವರು ಯಾರು? ನೋಡಿ, New York Indian film festival ಇದರಲ್ಲಿ ಉತ್ತಮ ನಟಿ ಪ್ರಶಸ್ತಿ ಪಡೆದವರು Sanya Malhotra. Option A is the right answer. Sanya Malhotra ಅವರ ಮಿಸ್ಸಸ್ ಎನ್ನುವಂತಹ ಮೂವಿಗೆ, ಅದರ ಅಭಿನಯಕ್ಕೆ ಈ ಅವಾರ್ಡ್ ಸಿಕ್ತು, ಮಿಸ್ಸಸ್ ಎನ್ನುವಂತಹ ಸಿನಿಮಾದ ಅಭಿನಯಕ್ಕೆ. ಸೊ ಈ ಮಿಸ್ಸಸ್ ಎನ್ನುವಂತಹ ಸಿನಿಮಾವನ್ನ ಡೈರೆಕ್ಟ್ ಮಾಡಿದ್ದು ಆರತಿ ಕಡವ. ಆರತಿ ಕಡವ ಇದರ ಡೈರೆಕ್ಟರ್. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗೋಲ್ಡ್ಮನ್ ಎನ್ವಿರಾನ್ಮೆಂಟ್ ಪ್ರೈಸ್ ವಿಜೇತರು ಯಾರು? ಗೋಲ್ಡ್ಮನ್ ಎನ್ವಿರಾನ್ಮೆಂಟ್ ಪ್ರೈಸ್ ಇದರ ವಿಜೇತರು ಯಾರು? ಸರಿಯಾದ ಉತ್ತರ Alok Shukla. Option B is the right answer. So ಇನ್ನೊಂದು ವಿಶೇಷವಾದ ಅಂಶ ಇದೆ ಗೋಲ್ಡ್ಮನ್ ಎನ್ವಿರಾನ್ಮೆಂಟ್ ಪ್ರೈಸ್ಗೆ ಸಂಬಂಧಪಟ್ಟಾಗೆ, ಏನಂದ್ರೆ ಇದನ್ನ ಗ್ರೀನ್ ನೊಬೆಲ್ ಅವಾರ್ಡ್ ಅಂತ ಕೂಡ ಕರೀತಾರೆ. ಗ್ರೀನ್ ನೊಬೆಲ್ ಅವಾರ್ಡ್ ಗಮನಿಸಿ, ಯಾವ ಪುರಸ್ಕಾರಕ್ಕೆ ಗ್ರೀನ್ ನೊಬೆಲ್ ಅವಾರ್ಡ್ ಅಂತ ಕೂಡ ಕರೀತಾರೆ ಅಂತ ಕೇಳಿದ್ರೆ ಗೋಲ್ಡ್ಮನ್ ಎನ್ವಿರಾನ್ಮೆಂಟ್ ಪ್ರೈಸ್. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವೈಟ್ಲಿ ಗೋಲ್ಡ್ ಅವಾರ್ಡ್ ಪುರಸ್ಕೃತ ಪೂರ್ಣಿಮೆ ಪೂರ್ಣಿಮಾ ದೇವಿ ಬರ್ಮನ್ ಇದಾರಲ್ಲ, ಇವರು ಯಾವ ರಾಜ್ಯದವರು? ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವೈಟ್ಲಿ ಗೋಲ್ಡ್ ಅವಾರ್ಡ್ ಯಾರಿಗೆ ಸಿಕ್ತು ಕೇಳಿದ್ರೆ ಪೂರ್ಣಿಮಾ ದೇವಿ ಬರ್ಮನ್ ಅವರಿಗೆ ಸಿಕ್ತು, ಗೊತ್ತಿರಲಿ. ಸೊ ಇವರು ಯಾವ ರಾಜ್ಯದವರು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ, ಅಸ್ಸಾಂ ರಾಜ್ಯದವರು. ಈ ಪೂರ್ಣಿಮಾ ದೇವಿ ಬರ್ಮನ್ ಇದಾರಲ್ಲ, ಇವರಿಗೆ ಇದು ಎರಡನೇ ಸಾರಿ ಈ ವೈಟ್ಲಿ ಗೋಲ್ಡ್ಮನ್ ಅವಾರ್ಡ್ ಸಿಗುವಂತ ಸಿಗ್ತಾ ಇರುವಂಥದ್ದು. ಈ ಹಿಂದೆ ಎರಡ್ ಸಾವಿರದ ಹದಿನೇಳರಲ್ಲೂ ಕೂಡ ಫಸ್ಟ್ ಟೈಮ್ ಇವರಿಗೆ ಈ ಅವಾರ್ಡ್ ದೊರಕಿತ್ತು. ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಉತ್ತಮ ನಟಿ ಪ್ರಶಸ್ತಿ ಪಡೆದವರು ಯಾರು? ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ ಸರಿಯಾದ ಉತ್ತರ Anasuya Sen Gupta. Option C is the right answer, Anasuya Sen Gupta. ಇದು ವಿಶೇಷವಾಗಿ ಒಂದು ಪ್ರಶ್ನೆ ಇದು, ಯಾಕಂದ್ರೆ ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಉತ್ತಮ ನಟಿ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ನಟಿ ಇವರು.
ಮೊದಲ ಭಾರತೀಯ ನಟಿ. ಹಾಗಾಗಿ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ಹೆಸರು ಅನಸೂಯ ಸೇನಗುಪ್ತಾ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಗೆ ಎಷ್ಟು ಜನರಿಗೆ ಪದ್ಮ ಅವಾರ್ಡನ್ನು ನೀಡಲಾಯಿತು? ಸರಿಯಾದ ಉತ್ತರ ಪದ್ಮ ಅವಾರ್ಡ್ ನೀಡಿದ್ದು ಒಟ್ಟಾರೆ ಎಷ್ಟು ಜನಕ್ಕೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಎ ನೂರ ಮೂವತ್ತೆರಡು ಜನಕ್ಕೆ. ಹಾಗಾದ್ರೆ ಇಲ್ಲಿ ಪದ್ಮಶ್ರೀ ಪ್ರಶಸ್ತಿ ಎಷ್ಟು ಜನಕ್ಕೆ ಸಿಕ್ತು? ವಿಶೇಷವಾಗಿ ಪದ್ಮ ವಿಭೂಷಣ ಅವಾರ್ಡ್, ಅನಂತರ ಪದ್ಮಭೂಷಣ, ಅನಂತರ ಪದ್ಮಶ್ರೀ. ನಾನು ಇದನ್ನ ಯಾಕೆ ಈ ಸೀರಿಯಲ್ ಬರ್ದೆ ಅಂತ ಕೇಳಿದ್ರೆ, ಈ ಪದ್ಮವಿಭೂಷಣ್ ಇದೆಯಲ್ಲ, ಇದು ಭಾರತ ರತ್ನದ ನಂತರ, ಭಾರತ ರತ್ನ ಇದೆಯಲ್ಲ, ಭಾರತ ರತ್ನವನ್ನ ಭಾರತದ ಹೈಯೆಸ್ಟ್ ಸಿವಿಲಿಯನ್ ಆನರ್ ಅಂತೀವಿ, ಸರ್ವೋಚ್ಚ ನಾಗರಿಕ ಪುರಸ್ಕಾರ ಅಂತೀವಿ. ಭಾರತ ರತ್ನದ ನಂತರ ಸೆಕೆಂಡ್ ಪ್ಲೇಸಲ್ಲಿ ಇರುವಂಥದ್ದು ಪದ್ಮವಿಭೂಷಣ್, ಅನಂತರ ಪದ್ಮಭೂಷಣ್, ಅನಂತರ ಪದ್ಮಶ್ರೀ. ಈ ಒಂದು ಸೀರಿಯಲ್ ನಿಮಗೆ ನೆನಪಿರಲಿ ಅಂತೇಳಿ ಈ ರೀತಿ ಬರೆದಿದ್ದು. ಹಾಗಾದ್ರೆ ಈ ನೂರ ಮೂವತ್ತೆರಡು ಜನರಲ್ಲಿ ಪದ್ಮ ವಿಭೂಷಣ್ ಅವಾರ್ಡ್ ಎಷ್ಟು ಜನಕ್ಕೆ ಸಿಕ್ತು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಐದು ಜನಕ್ಕೆ. ಹಾಗಾದ್ರೆ ಪದ್ಮಭೂಷಣ್ ಎಷ್ಟು ಜನಕ್ಕೆ ಸಿಕ್ತು ಕೇಳಿದ್ರೆ ಹದಿನೇಳು ಜನಕ್ಕೆ. ಮತ್ತು ಪದ್ಮ ಪ್ರಶಸ್ತಿ ಒಟ್ಟಾರೆ ನೂರ ಹತ್ತು ಜನಕ್ಕೆ ಸಿಕ್ತು. ಒಟ್ಟಾರೆ ಟೋಟಲಿ ಒನ್ ತರ್ಟಿ ಟು ಜನರಿಗೆ ಸಿಕ್ಕಿದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಚಮೇಲಿ ದೇವಿ ಜೈನ್ ಅವಾರ್ಡ್ ವಿಜೇತರು ಯಾರು? ಚಮೇಲಿ ಜ ದೇವಿ ಜೈನ್ ಅವಾರ್ಡ್ ವಿಜೇತರು ಯಾರು? ಸರಿಯಾದ ಉತ್ತರ option A, option D, A ಮತ್ತು ಬಿ ಇಬ್ಬರು, ಗ್ರೀಷ್ಮಾ ಕುತಾರ್ ಮತ್ತು ಋತ್ವಿಕ್ ಚೋಪ್ರಾ. ಶಿಕ್ಷಣಕ್ಕೆ ನೀಡಿದ ಅದ್ವಿತೀಯ ಸಾಧನೆಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ Global Excellence Award Global Excellence Award ಪಡೆದವರು ಯಾರು? ಸರಿಯಾದ ಉತ್ತರ ಚಂದ್ರಕಾಂತ್ ಸತೀಜಾ, ಚಂದ್ರಕಾಂತ್ ಸತೀಜಾ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅಬೆಲ್ ಪುರಸ್ಕಾರ, very very important question, Abel Award two thousand twenty four ಇದರ ವಿಜೇತರು ಯಾರು? ಸರಿಯಾದ ಉತ್ತರ ಮಿಶೆಲ್ ತಲಾಗ್ರಾಂಡ್. ಸೊ ಈ ಅಬೆಲ್ ಅವಾರ್ಡ್ ಅನ್ನ ಗಣಿತ ಕ್ಷೇತ್ರಕ್ಕೆ ನೀಡಲಾಗುತ್ತೆ. ಗಣಿತ ಕ್ಷೇತ್ರದಲ್ಲಿ ಮಾಡಲಾದ ಅದ್ವಿತೀಯ ಸಾಧನೆಗೆ ಅಬೆಲ್ ಅವಾರ್ಡ್ ನೀಡಲಾಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಮಿಶೆಲ್ ತಲಾಗ್ರಾಂಡ್ ಇದನ್ನ ಪಡೆದುಕೊಂಡ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಶಶಿ ತರೂರ್ ಅವರಿಗೆ ಯಾವ ದೇಶದ ಅತ್ಯುನ್ನತ ನಾಗರಿಕ ಪುರಸ್ಕಾರ ದೊರಕಿತು? ಸರಿಯಾದ ಉತ್ತರ ಫ್ರಾನ್ಸ್ ದೇಶದ್ದು. Option is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ Aryabhatta Award, very very important question, note ಮಾಡ್ಕೊಳ್ಳಿ. ಆರ್ಯಭಟ ಅವಾರ್ಡ್ ವಿಜೇತರು ಯಾರು? ಸರಿಯಾದ ಉತ್ತರ Pavuluri Subbarao. Option B is the right answer, Pavuluri Subbarao. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ Pulitzer Prize, very very important question, Pulitzer Prize ಇದರ ವಿಜೇತರು ಯಾರು? ಸರಿಯಾದ ಉತ್ತರ ಹೆನಾ ಹೆನಾ ಡ್ರೈಯರ್ ಹೆನಾ ಡ್ರೈಯರ್ ಅವರು ಇದರ ವಿಜೇತರು. ಇವರಿಗೆ ಈ ಒಂದು ಪ್ರಶಸ್ತಿ ಜರ್ನಲಿಸಂ ಕೆಟಗರಿಯಲ್ಲಿ ಸಿಕ್ತು.
ಪತ್ರಿಕೋದ್ಯಮ ವಿಭಾಗದಲ್ಲಿ ಈ ಪುಲಿಟ್ಜರ್ ಪ್ರೈಸ್ ಸಿಕ್ಕಿರುವಂಥದ್ದು ಇವರಿಗೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮಿಸ್ ವರ್ಲ್ಡ್ ವಿಜೇತೆ ಕ್ರಿಸ್ಟಿನಾ ಪಿಸ್ಟಿಕೋವಾ ಇದಾರಲ್ಲ, ಇವರು ಯಾವ ದೇಶದವರು? ಕ್ರಿಸ್ಟಿನಾ ಪಿಸ್ಟಿಕೋವಾ, ಸೊ ಇವರು ಜೆಕ್ ರಿಪಬ್ಲಿಕ್ನವರು. Important question, option A is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮಹಾರಾಷ್ಟ್ರ ಭೂಷಣ್ ಅವಾರ್ಡ್ ವಿಜೇತರು ಯಾರು? ಮಹಾರಾಷ್ಟ್ರ ಭೂಷಣ್ ಅವಾರ್ಡ್ ವಿಜೇತರು Pradeep Mahajan. Option A is the right answer. Actually Pradeep Mahajan ಅವರಿಗೆ ರೀಜನರೇಟಿವ್ ಮೆಡಿಸಿನ್ ಕ್ಷೇತ್ರದಲ್ಲಿ ರೀಜನರೇಟಿವ್ ಮೆಡಿಸಿನ್ ಕ್ಷೇತ್ರದಲ್ಲಿನ ಸಾಧನೆಗೆ ಈ ಮಹಾರಾಷ್ಟ್ರ ಭೂಷಣ್ ಅವಾರ್ಡ್ ಆಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎರಾಸ್ಮಸ್ ಪ್ರೈಸ್ ವಿಜೇತರು ಯಾರು? ಎರಾಸ್ಮಸ್ ಪ್ರೈಸ್ ವಿಜೇತರು ಯಾರು? ಸರಿಯಾದ ಉತ್ತರ option D Amitav Ghosh. Amitav Ghosh. Miss World Humanitarian Award, Miss World Humanitarian Award ವಿಜೇತರು ಯಾರು? ಸರಿಯಾದ ಉತ್ತರ option A Nita Ambani. Option A is the right answer, Nita Ambani. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯೊಂದಿಗೆ ಎಷ್ಟು ಲೇಖಕರನ್ನ ಗೌರವಿಸಲಾಯಿತು? ಸರಿಯಾದ ಉತ್ತರ ಇಪ್ಪತ್ನಾಲ್ಕು ಲೇಖಕರನ್ನ ಗೌರವಿಸಲಾಯಿತು ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಅನ್ನು ಕೊಟ್ಟು. ಇದರಲ್ಲಿ ಬಹಳ ಮುಖ್ಯವಾಗಿ ಪ್ರಶ್ನೆ ಕೇಳುವಂಥದ್ದು, ಯಾವ ಕೃತಿಗೆ ಒಂದು ಈ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾಲ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಆಯಿತು ಅಂತ ಕೇಳಿದ್ರೆ ಕೃತಿ ಹೆಸರು ನೆನಪಿರ್ಲಿ, ಪೆ ಮುಜೆ ಪೆಹಚಾನೋ. ಮುಜೆ ಪೆಹಚಾನೋ ಇದು ಹಿಂದಿ ಭಾಷೆಯ ಕೃತಿ. ಸೊ ಯಾವ ಹಿಂದಿ ಭಾಷೆಯ ಕೃತಿ ಕೇಳಿದ್ರೆ ಮುಜೆ ಪೆಹಚಾನೋ ಅಂತ ನೆನಪಿರ್ಲಿ. ಸೊ ಇದನ್ನ ಬರೆದಿದ್ದು ಯಾರು ಕೇಳಿದ್ರೆ ಸಂಜೀವ್. ಇತ್ತೀಚೆಗೆ P V Narasimha Rao memorial award ಯಾರಿಗೆ ದೊರೆಯಿತು? ಸರಿಯಾದ ಉತ್ತರ Ratan Tata. Option is the right answer, Ratan Tata. ಇನ್ನೊಂದು ಸ್ನೇಹಿತರೆ, ರತನ್ ಟಾಟಾ ಇತ್ತೀಚೆಗೆ ನಿಧನ ಹೊಂದಿದ್ರು. ಆಗ ಟಾಟಾ ಸಂಸ್ಥೆಯ ಸಂಪೂರ್ಣ ಜವಾಬ್ದಾರಿ, ಸಂಪೂರ್ಣ ಅಧಿಕಾರ ಯಾರಿಗೆ ಹಸ್ತಾಂತರ ಆಯಿತು ಅಂತ ಕೇಳಿದ್ರೆ ತುಂಬಾ ಸರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನ, ನೊವೆಲ್ ಟಾಟಾ. ನೊವೆಲ್ ಟಾಟಾ ಟಾಟಾ ಸಂಸ್ಥೆಯ ಉತ್ತರಾಧಿಕಾರಿ ಇವರು, ನೆನಪಿರ್ಲಿ. ಪ್ರಭು ವರ್ಮಾ ಇವರು ಇವರ ಯಾವ ಮಲಯಾಳಂ ಕೃತಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಸರಸ್ವತಿ ಸಮ್ಮಾನ್, ನೋಡಿ ಆಗ ಹೇಳಿದ್ ನಾವು ಕೆ ಸರಸ್ವತಿ ಅಮ್ಮ ಪ್ರಶಸ್ತಿ ಪಿ ಗೀತಾ ಅವರಿಗೆ ಸಿಕ್ಕಿದ್ದು. ಇದು Saraswati Samman for two thousand twenty three ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟರು, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿಂದು. ಸೊ ಈ ಪ್ರಶಸ್ತಿ ವಿಜೇತರು ಯಾರು ಕೇಳಿದ್ರೆ ಸರಿಯಾದ ಉತ್ತರ ಸರಿಯಾದ ಉತ್ತರ ಪ್ರಭು ವರ್ಮಾ. ಯಾವ ಕೃತಿಗೆ ಕೇಳಿದ್ರೆ ರೌದ್ರ ಸಾತ್ವಿಕಂ ಎನ್ನುವಂತಹ ಮಲಯಾಳಂ ಕೃತಿ ಇದು. ಸೊ ಮಲಯಾಳಂ ಕೃತಿಗೆ.
ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ದೇವಿಶಂಕರ್ ಅವಸ್ಥಿ ಸಮ್ಮಾನ್ ಅವಾರ್ಡ್ ಯಾರಿಗೆ ಸಿಕ್ತು? ದೇವಿ ಶಂಕರ್ ಅವಸ್ಥಿ ಸಮ್ಮಾನ್ ಅವಾರ್ಡ್. ಸರಿಯಾದ ಉತ್ತರ Nishant. Option is the right answer. Nishant ಅವರ ಕವಿತಾ ಪಥಕ್ ಆಲೋಚನಾ ಎಂಬ ಪುಸ್ತಕಕ್ಕೆ ಈ ಅವಾರ್ಡ್ ಸಿಕ್ತು. ಪಥಕ್ ಆಲೋಚನಾ, ಕವಿತಾ ಪಥಕ್ ಆಲೋಚನಾ. Times Power Icon two thousand twenty four ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ Vijay Jain. Option C is the right answer, Vijay Jain. ಮಹಾಗೌರವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಜೇತರು ಯಾರು? ಮಹಾಗೌರವ. ಸರಿಯಾದ ಉತ್ತರ option C Nikhil Wagah. Nikhil Wagah. Lakshmi Narayana international award ಯಾರಿಗೆ ಸಿಕ್ತು? Two thousand twenty four Lakshmi Narayana international award. ಸರಿಯಾದ ಉತ್ತರ ಪಾವಲೂರಿ ಸಾರಿ ಪ್ಯಾರಲಾಲ್ ಶರ್ಮಾ. ಪ್ಯಾರಲಾಲ್ ಶರ್ಮಾ. K P P Nambiar award two thousand twenty four ಇದರ ವಿಜೇತರು ಯಾರು? K P R P Nambiar award two thousand twenty four. ಸರಿಯಾದ ಉತ್ತರ ಎಸ್ ಸೋಮನಾಥ್ ಅವರಿಗೆ ಈ ಅವಾರ್ಡ್ ಸಿಕ್ತು. ಎಸ್ ಸೋಮನಾಥನ್ ಅವರು ಇಸ್ರೋದ ಪ್ರಸ್ತುತ ಅಧ್ಯಕ್ಷರು ಪ್ರಸ್ತುತ ಅಧ್ಯಕ್ಷರಾಗಿದ್ದಾರೆ. ಲತಾ ದೀನನಾಥ್ ಮಂಗೇಶ್ಕರ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದರ ವಿಜೇತರು ಯಾರು? ಸರಿಯಾದ ಉತ್ತರ ಎ ಮತ್ತು ಬಿ ಇಬ್ಬರು, ರಣದೀಪ್ ಹುಡ್ಡಾ ಮತ್ತು ಅಮಿತಾಬ್ ಬಚ್ಚನ್. ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಯುವ ಪುರಸ್ಕಾರ ವಿಜೇತರು ಯಾರು? ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಯುವ ಪುರಸ್ಕಾರ. ಆಪ್ಷನ್ಸ್ ಈ ರೀತಿ ಇದೆ: ಅಶೋಕ ಸರಫ್, ರಾಜೀವ ವರ್ಮಾ, ಬಾಂಬೆ ಜಯಶ್ರೀ, ಬೇಲೂರು ರಘುನಂದನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.